ಈಗ ಒಂದು ಆಕ್ಟಿವಿಟಿ ಮಾಡೋಣ. ನೋಡಿ, ನೀರಿನ ವಿಷಯ ಈ ವಾರದ್ದಿರೋದು. ಈಗ ಒಂದು ಲೋಟ, ಎಲ್ಲರಿಗೂ ನಾನು ಲೋಟ ಕೊಟ್ಟಿದ್ದೀನಿ. ಈಗ ತುಂಬಿರೋಂಥ ಲೋಟದಿಂದ ಪಕ್ಕದವ್ರಿರೋರಿಗೆ ನೀರು ಹಾಕಂತ ಹೋಗ್ಬೇಕು. ನೀರು ಅದೇ ರೀತಿ ಪಾಸ್ ಮಾಡ್ಕೊಂತ ಹೋಗ್ಬೇಕು. Ready, start. ಹಾಂ, ಹಾಕ್ರಿ, ಹಾಕ್ರಿ, ತುಂಬ ಹಾಕ್ರಿ, ತುಂಬ ಹಾಕ್ರಿ. ಫುಲ್ಲು ಖಾಲಿ ಮಾಡ್ಬೇಕು ನೀರು. ನೆಕ್ಸ್ಟ್. ಹಾಂ, ಹಾಕಂತ ಹೋಗ್ರಿ. ಹಾಕಮ್ಮ ರಿಷಿತಾ, ನೀನು ಹಾಕಮ್ಮ. ರಿಷಿತಾ, ನೀನು ಹಾಕು. ಚೆಲ್ಬಾರ್ದು, ಕೆಳಗೆ ನೀರು ಚೆಲ್ಬಾರ್ದು. ಹಾಕು. ಚೆಲ್ಬಾರ್ದು, ನೀರು ಚೆಲ್ಬಾರ್ದು. ನೀನು ಹಾಕಮ್ಮ, ನೀನು ಹಾಕು. ಅಣ್ಣನ ಇದಕ್ಕೆ ಹಾಕು. ಹಾಕಪ್ಪಂಗೆ. ಹಾಂ, ವೆರಿ ಗುಡ್. ನೆಕ್ಸ್ಟ್ ಹಾಕಂತ ಹೋಗ್ರಿ. ಯಾರು ಬೇಗ ಬೇಗ ಹಾಕ್ತೀರಾ ಫಾಸ್ಟಾಗೆ? ಹಾಂ, ಹಾಕು, ವಾಪಸ್ ಹಾಕು. ಹಾಕು, ವಾಪಸ್ ಹಾಕು. ನೀನು ಹಾಕು. ನೆಕ್ಸ್ಟ್, ನೆಕ್ಸ್ಟ್ ನೀನು ಹಾಕು. ಪಾಸ್ ಮಾಡ್ರಿ, ಪಾಸ್ ಮಾಡ್ರಿ. ಬೇಗ ಬೇಗ. ಕುಡಿಬಾರ್ದು. ಹಾಕು, ನೀರು ಹಾಕು, ಹಾಕು. ಹಾಂ, ಪಾಸ್ ಮಾಡ್ರಿ ಬೇಗ. ಹಾಕಂತ ಹೋಗ್ರಿ ಬೇಗ ಬೇಗ ಫಾಸ್ಟಾಗಿ. ಯಾರು ವಿನ್ ಆಗ್ತೀರಿ ನೋಡೋಣ. ನೆಕ್ಸ್ಟ್, ನೆಕ್ಸ್ಟ್ ನೀನು ಹಾಕಪ್ಪ ಆ ಕಡೆಗೆ. ಹ್ಞೂ, ನೀನು ಹಾಕ ಆ ಕಡೆಗೆ. ಈ ಕಡೆ ಅಲ್ಲಲ್ಲ, ಅವನಿಗೆ ಹಾಕ, ಅವನಿಗೆ. ಹ್ಞೂ, ಹಾಕ್ರಿ, ಬೇಗ ಬೇಗ ಹಾಕ್ರಿ. ಹಂಗೆ ಪಾಸ್ ಮಾಡ್ಕೊಂತ ಹೋಗ್ರಿ. ಹಾಂ, ಎಲ್ಲ ಕ್ಲಾಪ್ಸ್ ಹಾಕ್ರಿ.